ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿರುವ ಪ್ರಧಾನಮಂತ್ರಿ ಜನೌಷಧ ಕೇಂದ್ರವನ್ನು ಮುಚ್ಚುತ್ತಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಕಲಬುರಗಿ ಜಿಲ್ಲಾಸ್ಪತ್ರೆ ಎದುರು ಬಿಜೆಪಿ ಕಾರ್ಯಕರ್ತರು ಮೌನ ಪ್ರತಿಭಟನೆ ನಡೆಸಿದರು. ಬಳಿಕ ದೂರದರ್ಶನದೊಂದಿಗೆ ಬಿಜೆಪಿ ಕಲಬುರಗಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಅಶೋಕ, ಜನಸಾಮಾನ್ಯರ ಅನುಕೂಲಕ್ಕಾಗಿ ಜನೌಷಧಿ ಕೇಂದ್ರಗಳನ್ನು ತೆರೆಯಲಾಗಿದೆ.
ಇದ್ದೀವಿ. 80-85%
ಈ ಪೈಕಿ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವ 207 ಜನೌಷಧ ಕೇಂದ್ರಗಳನ್ನು ಸ್ಥಗಿತಗೊಳಿಸುವ ರಾಜ್ಯ ಸರ್ಕಾರದ ಆದೇಶ ದುರದೃಷ್ಟಕರ. ಜನೌಷಧಿ ಕೇಂದ್ರದಲ್ಲಿ ಮಧುಮೇಹ ಸೇರಿದಂತೆ ಹಲವು ಕಾಯಿಲೆಗಳ ಔಷಧ ಮಾತ್ರೆಗಳು 80% ರಿಂದ 90% ರಿಯಾಯಿತಿ ದರದಲ್ಲಿ ದೊರೆಯುತ್ತಿದೆ. ಅವುಗಳನ್ನು ಮುಚ್ಚುವುದು ಖಂಡನೀಯ ಎಂದರು.
ಅಲ್ಲಿ ಹೊರಗಡೆ ಹೋಗಿ ಇದಕ್ಕಿಂತಲೂ 80-90% ಹೆಚ್ಚಿಗೆ ಕೊಟ್ಟು ಹೋಗ್ಬೇಕಾದ್ರೆ ಅದು ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗ್ತದ, ಇದನ್ನ ಅರ್ಥ ಮಾಡಿಕೊಂಡು ಈ ರಾಜ್ಯ ಸರ್ಕಾರ ಹೊರಡಿಸತಕ್ಕಂಥ ಆದೇಶ ವಾಪಸ್ ತಗೋಬೇಕು.
ಹಿಂದುಳಿದ ಮೋರ್ಚಾದ ಉಪಾಧ್ಯಕ್ಷರಾದ ಶೋಭಾ ಭಾಣಿ, ಸಾಮಾನ್ಯ ಜನರು 1,000 ರೂಪಾಯಿ ತಗುಲುತ್ತಿದ್ದ ಔಷಧಿಗಳು ಜನೌಷಧ ಕೇಂದ್ರಗಳಲ್ಲಿ ಸರಿಸುಮಾರು 200 ರೂಪಾಯಿಗಳಿಗೆ ದೊರೆಯುತ್ತಿದ್ದು, ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ರಾಜ್ಯ ಸರ್ಕಾರದ ನಡೆ ಸಲ್ಲದು ಎಂದು ಹೇಳಿದರು.
ಅದನ್ನು ಬಿಡಂಗಿಲ್ಲ, ನಾವು ಕೂಡ ಅದನ್ನ ತೆರೆಸೇ ತೆರೆಸ್ತೀವಿ. ಸಾಮಾನ್ಯ ಜನರಿಗೆ ಆ ಸವಲತ್ತು ಸಿಗುವಂಗೆ ನಾವು ಮಾಡೇ ಮಾಡ್ತೀವಿ. ಆದರೆ ರಾಜ್ಯ ಸರ್ಕಾರ ಮಾಡೋದು ದ್ವೇಷದ ರಾಜಕಾರಣ, ಅದಕ್ಕೆ ನಾವು ಖಂಡಿಸ್ಲಿಕ್ಕೆ ನಾವು ಇವತ್ತು ಮೌನ ಮಾಡಿದ್ದೀವಿ.
ಸ್ಥಳೀಯರಾದ ರಾಮಲಿಂಗ, ಖಾಸಗಿ ಔಷಧ ಮಳಿಗೆಗಳಲ್ಲಿ ದೊರೆಯುವ ಔಷಧಕ್ಕೂ ಜನೌಷಧ ಕೇಂದ್ರದಲ್ಲಿ ದೊರೆಯುವ ಔಷಧಗಳ ದರಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಬಡ ಜನರಿಗೆ ಸಂಜೀವಿನಿಯಂತಿದ್ದ ಜನೌಷಧ ಕೇಂದ್ರಗಳ ಸ್ಥಗಿತ ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ತಿಳಿಸಿದರು.
ಬಡ ಜನರಿಗೆ ಅನೇಕ ತರದಿಂದ ಹಾನಿ ಉಂಟಾಗುತ್ತದೆ ನನ್ನ ಅನಿಸಿಕೆ. ಮತ್ತು ಬಡ ಜನರಿಗೆ ಕಡಿಮೆ ದರದಲ್ಲಿ ಸಿಗಬೇಕಾದ್ರೆ ಇದು ಬಡವರ ಪಾಲಿನ ಸಂಜೀವಿನಿ ಇದ್ದಂತೆ. ಈ ಜನೌಷಧಿ ಕೇಂದ್ರ ಬಡ ಜನರಿಗೆ ಸಂಜೀವಿನಿ ಇದ್ದಂತೆ. ಅದರಿಂದ ಈ ಜನೌಷಧಿಗಳನ್ನು ದಯವಿಟ್ಟು ತೆರವು ಮಾಡಬಾರದಂತಾನೆ ನನ್ನೊಂದು ವಿನಂತಿ.